ಅಣ್ಣ ಯಾರಮ್ಮಣ್ಣ?
ಕುಮಾರ್ ಅಂತ.
ಕುಮಾರ್, ಏನು ಹೇಳ್ತಾವ್ರೆ?
2.40.
2.40. ಇನ್ನು ಅಲ್ಲಿಲ್ವಾ?
ಇನ್ನು ಅಲ್ಲಿಲ್ಲ.
ಇವಕ್ಕೆ?
ಇವು ರಾಮೇಗೌಡ ಅಂತ.
ರಾಮೇಗೌಡರು.
ರಾಮೇಗೌಡರು, ಮಾಗಡಿ ತಾಲೂಕು.
ಹಾಂ.
ಆಮೇಲೆ ಇಲ್ಲೋಡ ತೂತ್ ಇನ್ಸ್ಪೆಕ್ಟರ್ ಅಂತ.
ಹಾಂ, ಸರಿಯಾಗಿ ಕೇಳಿ ರೇಟು.
ರಾಮೇಗೌಡರು.
ಹಾಂ.
ತೂತ್ ಇನ್ಸ್ಪೆಕ್ಟರ್. ಹೇಳಿ.
ರೇಟು?
ಅದೇ ಬೈಕ್ ಬರ್ತದ.
ಏ, ಅವ್ರು ತಮಾಷೆ ಆಡ್ತಾರೆ, ನಡೀರಿ.
ಸರಿಯಾಗಿ ಹೇಳು. ಇಲ್ಲಿ ಅವ್ರಿಗೆ ಎಲ್ಲ
ಬಿಡು ಬರ್ರಿ. ಏಯ್, ಎದಲ್ಲ? ಹಾ, ಹೇಳ್ತೀನಿ ನಾನು ಕರೆಕ್ಟಾಗಿ ಹೇಳ್ತೀವಿ. ಅವ್ರಿಗೆ ತಮಾಷೆ ಆಡೋದು ಜಾಸ್ತಿ ಅವನು.
ತಮಾಷೆ ಆಡ.
ಇಲ್ಲ.
ಯಜಮಾನ್ರೆ, ಏನು ಹೇಳ್ತಿದ್ರ?
ಯಾವ ಒಂದು ಕಾಲ ಹೇಳ್ತಾ ಇದೀವಿ.
1.25 ಲಕ್ಷ.
ಹಾ.
ಏನು ಒಂದು ವರ್ಷದವ?
ಹಾ, ಇಲ್ಲ, 9 ತಿಂಗಳು.
9 ತಿಂಗಳಾಗ್ಯವೆ. ಯಾವೂರು?
ಮುತ್ತುನಪಾಳ್ಯ.
ಮುತ್ತುನ?
ಮುತ್ತುನಪಾಳ್ಯ.
ಮುತ್ಕುನ್ಪಾಳ್ಯ.
ಹಾ.
ಇವು ನಿಮ್ಮವ? ಇವು?
ಅದು ಒಂಟಿ ನಮ್ದೇ.
ಇವು?
ಅದು 25.
25. ಆ ಕಡೆವು?
ಆ ಕಡೆ 55.
55.
ಹಾ.
ನಿಮ್ಮ ಹೆಸರು?
ಖಲೀಲುಲ್ಲಾ ಖಾನ್.
ಖಲೀಲುಲ್ಲಾ ಖಾನ್.
ಹಾ.
ಹಾಂ ಹಾಂ ಯಾವತ್ತು ಬಂದ್ರಿ?
3 ದಿನ ಆಯ್ತು.
3 ದಿನ ಆಯಿತು. ಇನ್ನು ಎಷ್ಟು ದಿನ ಇರುತ್ತೆ?
ಇನ್ನ ನಾಳೆ ಇರ್ತದೆ.
ನಾಳೆ ಒಂದಿನ.
ಹಾ.
ಯಜಮಾನ್ರೆ, ಯಾವ ಊರಿಂದ ಬಂದಿದ್ದೀರಾ?
ಕಲ್ಯಾಣಪುರ.
ಕಲ್ಯಾಣಪುರ. ಏನು ಹೇಳಿದ್ರ?
1.45.
1.45. ಅಲ್ಲಿಲ್ವಾ?
ಎರಡಲ್ಲ.
ಎರಡಲ್ಲಾಗೈತೆ.
ಎರಡಲ್ಲ.
ಕಲ್ಯಾಣಪುರ. ನಿಮ್ಮ ಹೆಸರು?
ಲಕ್ಷ್ಮಣ ಅಂತ.
ಲಕ್ಷ್ಮಣ್. ಆರಾಮ ಮಾಡ್ಯಾವ?
ಹಾಂ, ಗಾಡಿ ಗಿಡಿ ಎಲ್ಲ ಹೊಡೆದಾಗ.
ಗಾಡಿನ ಹೊಡೆದವೆ. ಯಾವ ತಾಲೂಕು?
ಮಾಗಡಿ ತಾಲೂಕು.
ಮಾಗಡಿ ತಾಲೂಕು, ಕಲ್ಯಾಣಪುರ.
ಸೋಲೂರು ಹೋಬ್ಳಿ.
ಸೋಲೂರು ಹೋಬಳಿ, ಲಕ್ಷ್ಮಣ್. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೆ ಹೋಗ್ತೀವಿ ನಾವು.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ಇದಾದ್ಮೇಲೆ ಯಾವುದು?
ಇದಾದ್ಮೇಲೆ ಮಾಗಡಿ.
ಮಾಗಡಿನಾ?
ಹಾಂ.
ಅದ್ಯಾವಾಗ?
ಅದು ಸಿಗೋ ಇದಕ್ಕೆ ಯುಗಾದಿಗೆ.
ಯುಗಾದಿಗೆ.
ಯುಗಾದಿ ಹಬ್ಬ.
ಅಣ್ಣ, ಏನು ಹೇಳ್ದೆ ಅಣ್ಣ?
1.45.
ಯಾರು ಇಲ್ಲ ನಡ್ರಿ ರಾಜಪ್ಪರೇ.
ಯಜಮಾನ್ ನಿಮ್ಮವ ಏನು ಹೇಳ್ತಿದ್ರ?
ಹೌದು ಸ್ವಾಮಿ. 45,000 ಹೇಳ್ತೀವಿ.
45,000. ಹೋರಿಗಳ ಕಟ್ಸು ಹಸುಗಳು.
ಹೊಸ.
ಅಲ್ಲೋ
ಅಲ್ಲಿ ಆರಲ್.
ಆರಲ್ಲಾಗ್ಯವೆ. ಯಾವೂರು?
ಅಜ್ಜಹಳ್ಳಿ ಕುದುರ ಹತ್ರ.
ಅಜ್ಜಿಹಳ್ಳಿ.
ಹಾಂ, ಕುದುರು.
ಕುದೂರ್ ಹತ್ರ ಅಜ್ಜಿಹಳ್ಳಿ.
ಹಾಂ.
ಕರ ನಿಮ್ದನಾ? ಅದಕ್ಕೇನು ಹೇಳಿದ್ರ?
60.
40. ತಾಯಿ ಮಗ. ರೈತರಿಗೆ ಮಾಹಿತಿ ಕೊಡ್ತೀವಿ. ಯಜಮಾನ ನಿಮ್ಮವ ಏನು ಬೆಲೆ ಕಟ್ಟಿದ್ರ?
ಹಾಂ, ಹೌದು. 1.10 ಸ್ವಾಮಿ.
1.10. ಇನ್ನು ಹಾಲಲ್ಲ?
ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಾಗಿಲ್ಲ. ಇವ
ಇದು ಒಂಟಿ ಒಂಟಿ.
ಒಂಟಿ ಕರ.
ಇದಕ್ಕೇನು ಹೇಳಿದ್ರ?
28,000 ಅದು.
28,000.
ಹ್ಞೂ.
ಅವು
75.
75,000.
ಹಾಂ.
ಆ ಕಡೆ ಲಕ್ಷ.
ಲಕ್ಷ.
ಆ ಕಡೆ ಒಂಟಿ
ಒಂಟಿ ಅದು ಕೊಟ್ಟು ಅದು 35,000.
35,000.
35,000.
ಇವೆಲ್ಲ ಹಿಡ್ಕೊಂಡು ಯಾರಿಗೆ ಕೊಡ್ತೀರಿ ನೀವು?
ಇದಕ್ಕೆ ಕೊಡ್ತಾರೆ.
ಇಲ್ಲ ನಿಮಗೆ.
ಯಾವೂರು?
ನಮ್ದು ಇಲ್ಲಿ ಊರ್ಗೆರೆ.
ಊಲ್ಡಿಗೆರೆ ಪಕ್ಕ.
ಊರ್ಡಿಗೆರೆ.
ಪಕ್ಕ.
ಊರ್ಡಿಗೆರೆ ಹತ್ರ ಅವರು
ಆಲ್ಮಾರ್ಪಾಳ್ಯ.
ಆಲ್ಮರ್ಪಾಳ್ಯ, ಕಾಲ್ವನಿ, ಹಿಂಗೆ ಎಲ್ಲ ಒಂದೊಂತ ಇದ್ದೀವಿ.
ಕಾಲೋನಿ.
ಕಾಲೋನಿ ಆಲ್ಮರ್ತ್ ಪಾಳ್ಯ.
ಹಾಂ
ಹಾಂ
ಇರುಕ್ಷರ ಕಾಲೋನಿನಾ?
ಹಾಂ, ಇರಿಸೋಣ ಕಾಲೋನಿ.
ಹಾಂ
ಹಾಂ ಹಾಂ. ನಿಮ್ಮ ಹೆಸರು?
ಮುತ್ತರಾಯಪ್ಪ.
ಮುತ್ತರಾಯಪ್ಪ.
ಹಾಂ,
ಹಾಂ. ಯಾವಾಗ ಬನ್ನಿರಿ?
ನಿನ್ನೆ.
ನಾವು ನೆನ್ನೆ ಬಂದು ಸರ್.
ನಿನ್ನೆ ಬಂದ್ರಿ.
ಹಾಂ, ಇನ್ನು ನಾಳೆ ನಾಡ್ದು ಇರ್ತೀವಿ.
ಇನ್ನು ಎಷ್ಟು ದಿನ ಇರುತ್ತೆ? ನಾಳೆ ಒಂದಿನ ಇರ್ ಬಂದು.
ಹಾಂ,
ನಾಳೆ ಒಂದು ದಿವಸ, ನಾಡ್ದು ಅಷ್ಟೇ.
ಹಾಂ ಹಾಂ ಹಾಂ.
ಮಧುಗಿರಿಗೆ ಹೋಗ್ತೀವಿ.
ಎಲ್ಲ ಎಷ್ಟೊತ್ತಿ ತಂದಿದ್ರಾ?
ನಾವು 3 ಜೊತೆ 4 ಜೊತೆ ಬಂದಿದ್ದೀವಿ.
ಹಾಂ ಹಾಂ. ಯಾವಾಗಲೂ ಜಾತ್ರೆಗೆ ಬರ್ತಾ ಇರ್ತೀರ?
ಹಾಂ, ಬರ್ತಾ ಇರ್ತೀವಿ.
ಬರ್ತಾ ಇರ್ತೀವಿ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಸಿದ್ಧಗಂಗೆ ಮತ್ತು ಸುಗ್ನಹಳ್ಳಿ, ಮಧುಗಿರಿ,
ಹಾಂ ಹಾಂ ಹಾಂ
ಅಲ್ಲಿಂದ ಕ್ಯಾಮೇನಹಳ್ಳಿ
ಕ್ಯಾಮೇಳಿ.
ಹಾಂ ಹಾಂ
ನಮ್ಮ ಏರಿಯಾ. ದೂರ ದೂರ ಹೋಗ್ತೀವಿ, ಬೇಬಿ ಅವೆಲ್ಲ ಹೋಗ್ತೀವಿ.
ಹಾಂ ಹಾಂ. ಇದಾದ್ಮೇಲೆ ಯಾವುದು?
ಇದಾದ ಮಧುಗಿರಿ ಸರ್, ಮಧುಗಿರಿ ದಂಡಿ ಮಾರಮ್ಮ.
ಮಧುಗಿರಿ. ಹಾಂ ಹಾಂ. ಅದು ಯಾವಾಗ?
ಈಗ.
ಸರ್, ಹಬ್ಬ ಬೆಳಿಗ್ಗೆ ಕಟ್ತದೆ, ಹಬ್ಬ ಬೆಳಿಗ್ಗೆ ಕಟ್ಬಿಡ್ತದೆ.
ಹಾಂ
ಇಲ್ಲಿ ದನ ಅಲ್ಲಿ ಹೋಗ್ತಾವೆ ಸುಮ್ಮನೆ.
ಈ ದನ ಅಲ್ಲಿ ಗೊತ್ತವ್ರಿ.
ಹಾಂ ಹಾಂ.
ಹ್ಞೂ.
ಅಣ್ಣ ನಿಮ್ಮವನಣ್ಣ? ನಿಮ್ಮವ್ವ ಏನು ಹೇಳಿದ್ರ?
ನಮ್ದ ಹೇಳಿ.
ಅದು ಒಂಟಿ ನಿಮ್ದ?
ಒಂಟಿ ಅವರೆಲ್ಲ ಹೋಗೋರು ಇಲ್ಲಿ ಇಲ್ಲಿದ್ರು ಈಗ ಅಷ್ಟು ತಗೋ, ಇದು ಎರಡು ನಮ್ದು ಹಸುರು ಇದು.
ಎಲ್ಲ ಹೋಗ್ಯಾರ?
ತಾವು ಯಾವ?
ಹಸಕರ ನಿಮ್ದನಾ?
ನಮ್ಮದೇ ಸರ್.
ಏನು ಹೇಳಿದ್ರ?
ಎದಕ್ಕೆ? ಅಲ್ಲ, ಇದೇ ಬೇರೆ ಅದೇ ಬೇರೆ ಹೇಳ್ತೀವಿ.
ಹ್ಞೂ ಹೇಳಿ.
ಅದು 42.
42,000.
ಹಾಂ, ಇದು 32.
ಇದು 32,000.
ಹ್ಞೂ,
ಆ ಕಡೆ ನಿಮ್ಮವ?
ಇಲ್ಲ ನಮ್ಮವಣ.
ನಿಮ್ಮವು ಏನು ಹೇಳಿದ್ರ?
ಹಾಂ, 50,000 ಹೇಳ್ತಾ ಇದ್ದೀವಿ.
50,000 ಹೇಳ್ತಿದ್ರ.
ಹಾಂ,
ನಿಮ್ದು ಯಾವೂರು ಹೊಸಕರ?
ನಮ್ಮದು ಅದು
ನಾವು ನಾರಾಯಣಕೆರೆ ಇಬ್ಬರ ಹತ್ರ.
ಹೆಬ್ಬೂರ ಹತ್ರ ನಾರಾಯಣ ಕೆರೆ.
ಹಾಂ, ಶ್ರೀನಿವಾಸರಾವ್.
ನಿಮ್ಮ ಹೆಸರು? ಶ್ರೀನಿವಾಸ ರಾವ್.
ಹಾಂ,
ನಿಮ್ಮೂರು ನಿಮ್ಮದು ಯಾವೂರು?
ನಮ್ಮದು ಮೇಲಕ್ಕೆ ತಿಪ್ಪಸಂದ್ರ.
ತಿಪ್ಸಂದ್ರ ನೇರ್ಲಕೆರೆ.
ಹಾಂ,
ನಿಮ್ಮ ಹೆಸರು?
ಹೆಸರು ನಾಗರಾಜು.
ನಾಗರಾಜು.
ಶನಿವಾರ
ಆ ಕಡೆ ಬರ್ರಿ.
ಹೋದ ಅವ್ರು ಬೇರೆಯವರು.
ಬೇರೆರವ? ಯಾರವು? ಏನು ಹೇಳಿದ್ರ? 1.80. ನಾಲ್ಕಲ್ಲ? ಯಾವೂರು? ಒಂದುಡ್ಕೆ. ಆರಾಮ ಮಾಡವೆ. ಇದಾರ್ದಣ್ಣ ಕರ?
ಒಂದೇ.
ಏನು ಹೇಳಿದ್ರ?
ಅದು ಹೊಸ ಕರ.
ಹೊಸ ಕರನಾ? ಇದು ಯಾವುದು ಹೊಸ ಹೊಸ ಅಲ್ಲಿ ಇಲ್ಲಾಯ್ತಾ? ಏನು ಹೇಳಿದ್ರ?
40.
40. ಆ ಕಡೆ
1.35.
1.35. ವರುಗಳ ಹಸುಗಳು ಎಷ್ಟು?
ಹೊಸ್ಕೂರು.
ನಾಲ್ಕಲ್ಲು?
ಎರಡಲ್ಲು.
ಎರಡಲ್ಲಾಗಿವೆ. ಒಂದು ಹುಡ್ಕೊಂಡ್ರಿ ಅಲ್ವಾ?
ಬನ್ಫಲ್ಯ.
ಹಾಂ,
ಬನ್ಫಲ್ಯವು.
ಅಣ್ಣ ಇದು ಅರ್ಧಣ್ಣ ಹಸ? ಇದು ನಿಮ್ದೇನಾ? ಅಲ್ಲಿ ಅಂತಾರೆ ಇಲ್ಲಿ ಅಂತಾರೆ. ಇವ್ಯಾರವು? ಏಕ ಅವರವೇನಾ?
ಇವ್ಯಾರಣ್ಣವ ವರಿಕರ? ಇವು ಯಾವ್ರವ? ಏನು ಹೇಳಿದ್ರ?
70 ಹೇಳ್ತಾ ಇದ್ದೀನಿ.
70 ಹೇಳಿದ್ರ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಏನ್ ಸ್ವಾಮಿ?
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಏನೋ ಒಂದು ಹೆಚ್ಚು ಕಮ್ಮಿ ಬಿಡ್ತೀವ್ರಿ.
ಹಾಂ ಹಾಂ. ಯಾವೂರು?
ಇಲ್ಲಿ ಮಳ್ಳೂರು, ತುಮಕೂರು.
ತುಮಕೂರು, ಮಳ್ಳೂರು, ತುಮಕೂರು ಹತ್ರ. ಇದ್ಯಾರ್ದಿದು?
ಎಲ್ಲ ನಮ್ಮವೇ.
ನೀವು ಹೇಳಿ, ಏನು ಹೇಳಿದ್ರ?
ಇವು 68 ಹೇಳ್ತಾ ಇದ್ದೀನಿ.
68. ಇದಕ್ಕೆ?
ಜೊತೆ ಜೊತೆ 68.
ಜೊತೆ 68?
ಮಳ್ಳೂರು.
ಮಳ್ಳೂರು.
ಭಾಷಣ ಅಂತ.
ಭಾಷಣ್ಣವರು.
ಹಾಂ, ಮುಸ್ಲಿಮ್ಸು.
ಬರ್ರಿ ಬರ್ರಿ. ನಿಮ್ದ ಏನು ಹೇಳ್ತೀರಾ? 50 ಹೇಳಿದ್ರ. ಯಾವೂರು? ಮತ್ತ. ಇದು ನಿಮ್ದೇನಾ?
ಇಲ್ಲ, ಅದು ಬೇರೆ ಇದ್ದು.
ಬೇರೆಯವ್ರದ್ದು. ಹಾಂ ಹಾಂ.
ವಾಜಿನ ಪೂಜಿಸಿಲೆ ಬಾಸಿಜಿ.